ಎಲ್ರಿಗೂ ನಮಸ್ಕಾರ. ಹಿಲ್ಲಿ ಸ್ಟೇಷನ್ಸ್ಗೆ ಟ್ರಿಪ್ಪಿಗೆ ಹೋದಾಗ ಈ ರೀತಿ ಫೋಟೋಗಳು ನಿಮ್ಮ ಮೊಬೈಲಲ್ಲಿ ಇದ್ದೇ ಇರುತ್ತವೆ. ಹಾಗಾಗಿ ಈ ವಿಡಿಯೋದಲ್ಲಿ ಇವತ್ತು ನಾನು ಈ ರೀತಿ ಫೋಟೋ ಎಡಿಟಿಂಗನ್ನು Lightroom ಅಪ್ಲಿಕೇಶನಲ್ಲಿ ಮಾಡ್ತಿದ್ದೀನಿ. ಈ ಫೋಟೋ ಎಡಿಟಿಂಗನ್ನು ನೀವು ಕಲಿಬೇಕು ಅಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಚಾನಲ್ಗೆ ಫಸ್ಟ್ ಟೈಮ್ ಬಂದಿರೋರು ಈ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ. ಇದೇ ರೀತಿ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ಮುಂದೆ ಫ್ಯೂಚರಲ್ಲಿ ಈ ಚಾನಲಲ್ಲಿ ಸಿಗುತ್ತೆ. ಈಗ ಮುಂದೆ ಎಡಿಟಿಂಗ್ ಪಾರ್ಟನ್ನು ಫುಲ್ ಸ್ಕ್ರೀನ್ಗೆ ವಿಡಿಯೋ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ನೋಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. Lightroom ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ಎಡಿಟಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿರೋ ಫೋಟೋವನ್ನು ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಫೋಟೋನ ನೀವು ಒಂದ್ಸಲ ನೀಟಾಗಿ ಗಮನಿಸಿ, ಯಾಕಂದರೆ ಫೋಟೋಗೆ ತಕ್ಕ ಹಾಗೆ ನಾವಿಲ್ಲಿ ಫೋಟೋ ಎಡಿಟಿಂಗನ್ನು ಮಾಡಬೇಕಾಗುತ್ತೆ. ಈಗ ಇಲ್ಲಿ ಎಡಿಟ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಮೊದಲಿಗೆ ಲೈಟ್ ಪ್ಯಾನಲನ್ನು ಸೆಟ್ ಮಾಡ್ಕೊತಿದ್ದೀನಿ. ಫೋಟೋ ತುಂಬ ಬ್ರೈಟ್ ಆಗಿರೋದ್ರಿಂದ ಚೆನ್ನಾಗಿ ಕಾಣ್ತಿಲ್ಲ, ಅದಕ್ಕೆ ನಾವಿಲ್ಲಿ ಈಗ ಫೋಟೋದ ಎಕ್ಸ್ಪೋಸರನ್ನು ಕಡಿಮೆ ಮಾಡೋಣ. ನಾನಿಲ್ಲಿ ಎಕ್ಸ್ಪೋಸರನ್ನು ಸೆಟ್ ಮಾಡ್ತಿದ್ದೀನಿ -0.35. ಕಾಂಟ್ರಾಸ್ಟನ್ನು ಹೆಚ್ಚು ಮಾಡಿ ಸೆಟ್ ಮಾಡ್ತಿದ್ದೀನಿ +30. ಹೈಲೈಟನ್ನು ಸೆಟ್ ಮಾಡ್ತಿದ್ದೀನಿ +46. ಶ್ಯಾಡೋಸನ್ನು ಸೆಟ್ ಮಾಡ್ತಿದ್ದೀನಿ +60. ವೈಟ್ಸನ್ನು ಸೆಟ್ ಮಾಡ್ತಿದ್ದೀನಿ +9. ಹಾಗೆ ಲಾಸ್ಟ್ ಬ್ಲ್ಯಾಕ್ಸನ್ನು ಸೆಟ್ ಮಾಡ್ತಿದ್ದೀನಿ -16. ಈಗ ಫೋಟೋದಲ್ಲಿ ಬೇಸಿಕ್ ಚೇಂಜಸ್ ಏನೇನಾಯಿತು ಅಂತ ಒಮ್ಮೆ ಗಮನಿಸಿ. ನೆಕ್ಸ್ಟ್ ಈಗ ಸ್ವಲ್ಪ ಟೋನ್ ಕರ್ವ್ ಅಡ್ಜಸ್ಟ್ಮೆಂಟ್ ಮಾಡಿದರೆ ಫೋಟೋದಲ್ಲಿ ಇನ್ನೂ ಸೂಪರಾಗಿ ಲೈಟ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಅದಕ್ಕಾಗಿ ಕರ್ವ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಫಸ್ಟ್ ವೈಟ್ ಕಲರಲ್ಲಿ ಹೈಲೈಟ್ ಮತ್ತು ಶ್ಯಾಡೋ ಪಾಯಿಂಟ್ಸನ್ನು ಮಾತ್ರ ಕ್ರಿಯೇಟ್ ಮಾಡಿದ್ದೀನಿ. ಈಗ ಫೋಟೋಗೆ ತಕ್ಕ ಹಾಗೆ ಪಾಯಿಂಟ್ಸ್ಗಳನ್ನು ಮೇಲೆ ಕೆಳಗೆ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಈಗ ಫಸ್ಟ್ ವೈಟ್ ಕಲರ್ ಸ್ವಲ್ಪ ಎದ್ದು ಕಾಣಲಿ ಅಂತ ಶ್ಯಾಡೋಸನ್ನು ಚೂರೇ ಚೂರು ಮೇಲಕ್ಕೆ ಡ್ರ್ಯಾಗ್ ಮಾಡಿದ್ದೀನಿ. ಎಸ್, ಈಗ ವೈಟ್ ಕಲರ್ ಹೈಲೈಟನ್ನು ಸಹ ಚೂರೇ ಚೂರು ಮೇಲ್ಗಡೆ ಡ್ರ್ಯಾಗ್ ಮಾಡಿದ್ದೀನಿ. ನಂತರ ರೆಡಲ್ಲಿ ಹೈಲೈಟ್ ಪಾಯಿಂಟನ್ನು ಕ್ರಿಯೇಟ್ ಮಾಡಿ ಚೂರೇ ಚೂರು ಕೆಳಗಡೆ ಡ್ರ್ಯಾಗ್ ಮಾಡಿದ್ದೀನಿ. ನೆಕ್ಸ್ಟ್ ಗ್ರೀನಲ್ಲಿ ಹೈಲೈಟ್ ಪಾಯಿಂಟನ್ನು ಕ್ರಿಯೇಟ್ ಮಾಡಿ ಕೆಳಗಡೆ ಡ್ರ್ಯಾಗ್ ಮಾಡಿದ್ದೀನಿ. ಹಾಗೆ ಶ್ಯಾಡೋ ಪಾಯಿಂಟನ್ನು ಕ್ರಿಯೇಟ್ ಮಾಡಿ ಸ್ವಲ್ಪ ಮೇಲ್ಗಡೆ ಡ್ರ್ಯಾಗ್ ಮಾಡಿದ್ದೀನಿ. ನೇಚರ್ ಫೋಟೋ ಇರೋದ್ರಿಂದ ನ್ಯಾಚುರಲ್ ಗ್ರೀನ್ ಲುಕ್ ಬರಲಿ ಅನ್ನೋ ಕಾರಣಕ್ಕೆ. ಲಾಸ್ಟಲ್ಲಿ ಬ್ಲೂ ಕಲರ್ ಹೈಲೈಟ್ ಪಾಯಿಂಟನ್ನು ಕ್ರಿಯೇಟ್ ಮಾಡಿ ಮೇಲೆ ಡ್ರ್ಯಾಗ್ ಮಾಡಿದ್ದೀನಿ. ಹಾಗೆ ಶ್ಯಾಡೋ ಪಾಯಿಂಟನ್ನು ಕೆಳಗಡೆ ಡ್ರ್ಯಾಗ್ ಮಾಡಿದ್ದೀನಿ. ಇಲ್ಲಿಗೆ ಲೈಟ್ ಪ್ಯಾನಲಲ್ಲಿ ನಮ್ಮ ಕೆಲಸ ಮುಗೀತು. ಈಗ ಡನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕಲರ್ ಪ್ಯಾನಲಲ್ಲಿ ಫೋಟೋ ಕೂಲಾಗಿ ಇರಲಿ ಅಂತ ಟೆಂಪ್ರೇಚರ್ನ ಸೆಟ್ ಮಾಡ್ತಿದ್ದೀನಿ -12. ಟಿಂಟನ್ನು ಸೆಟ್ ಮಾಡ್ತಿದ್ದೀನಿ -18. ವೈಬ್ರೆನ್ಸನ್ನು ಸೆಟ್ ಮಾಡ್ತಿದ್ದೀನಿ +40. ಇದರಿಂದ ಫೋಟೋದಲ್ಲಿ ಮ್ಯೂಟ್ ಆಗಿರೋ ಕಲರ್ಸ್ ಎಲ್ಲ ಚೆನ್ನಾಗಿ ವಿಸಿಬಲ್ ಆಗುತ್ತೆ. ಕೊನೆಯದಾಗಿ ಸ್ಯಾಚುರೇಷನ್, ಸಾಧ್ಯವಾದಷ್ಟು ಇದನ್ನು ಕಡಿಮೆ ಇಡಿ, ಹಾಗೆ ಬಿಟ್ಟರೂ ಓಕೆ. ಇದು ಫೋಟೋದಲ್ಲಿರೋ ಎಲ್ಲ ಕಲರ್ಸನ್ನು ಒಟ್ಟಿಗೆ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಸ್ಯಾಚುರೇಷನನ್ನು ಸೆಟ್ ಮಾಡ್ತಿದ್ದೀನಿ ಜಸ್ಟ್ +3. ನೆಕ್ಸ್ಟ್ ಮಿಕ್ಸರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕಲರ್ ಮಿಕ್ಸರಲ್ಲಿ ಫಸ್ಟ್ ಕಲರ್ ಆಗಿರೋ ರೆಡ್ ಕಲರ್ ಹ್ಯೂನ ಹೆಚ್ಚು ಮಾಡ್ತಿದ್ದೀನಿ. ಹ್ಯೂನ ಸೆಟ್ ಮಾಡ್ತಿದ್ದೀನಿ +17. ಫೋಟೋದಲ್ಲಿ ನಿಮಗೆ ಯೆಲ್ಲೋ ಕಲರ್ ಇರೋ ಗ್ರಾಸ್ ಅಥವಾ ಹುಲ್ಲು ಕಾಣಿಸ್ತಿದೆ. ಅದನ್ನು ಗ್ರೀನ್ ಕಲರ್ ಮಾಡಿದರೆ ಫೋಟೋಗೆ ಇನ್ನೂ ಒಳ್ಳೆ ಲುಕ್ ಬರುತ್ತೆ. ಅದಕ್ಕಾಗಿ ಈಗಿಲ್ಲಿ ಆರೆಂಜ್ ಮತ್ತು ಯೆಲ್ಲೋ ಕಲರನ್ನು ಸೆಟ್ ಮಾಡೋಣ. ಆರೆಂಜ್ ಹ್ಯೂನ ಸೆಟ್ ಮಾಡ್ತಿದ್ದೀನಿ +94. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +20. ಲುಮಿನೆನ್ಸನ್ನು ಸೆಟ್ ಮಾಡ್ತಿದ್ದೀನಿ, +8. ಯೆಲ್ಲೋ ಕಲರಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, +98. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, -14. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +25. ಈಗ ಯೆಲ್ಲೋ ಕಲರ್ ಗ್ರಾಸ್ಗೆ ಗ್ರೀನ್ ಲುಕ್ ಬಂದಿದೆ. ಇಷ್ಟಿದ್ರೆ ಸೂಪರ್. ನೆಕ್ಸ್ಟ್ ಗ್ರೀನಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, +100. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, -49. ಲುಮಿನೆನ್ಸ್ ಸೆಟ್ ಮಾಡ್ತಿದ್ದೀನಿ, +7. ಬ್ಲೂ ಕಲರಲ್ಲಿ ಹ್ಯೂನ ಸೆಟ್ ಮಾಡ್ತಿದ್ದೀನಿ, +100. ಸ್ಯಾಚುರೇಷನ್ ಸೆಟ್ ಮಾಡ್ತಿದ್ದೀನಿ, +57. ಲುಮಿನೆನ್ಸನ್ನು ಸೆಟ್ ಮಾಡ್ತಿದ್ದೀನಿ, +11. ಈಗ ಡನ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಎಫೆಕ್ಟ್ ಪ್ಯಾನಲಲ್ಲಿ ಟೆಕ್ಚರ್ನ ಸೆಟ್ ಮಾಡ್ತಿದ್ದೀನಿ, +10. ಜಾಸ್ತಿ ಇಡೋದ್ರಿಂದ ಫೋಟೋ ಸ್ಮೂತಾಗಿ ಬರಲ್ಲ, ಹಾಗಾಗಿ ಕ್ಲಾರಿಟಿನ ಸೆಟ್ ಮಾಡ್ತಿದ್ದೀನಿ, -10. ಡಿಹೇಜನ್ನು ಸೆಟ್ ಮಾಡ್ತಿದ್ದೀನಿ, +20. ಇದರಿಂದ ಫೋಟೋದಲ್ಲಿರೋ ಫಾಗ್ ಪಾರ್ಟ್ ಎಲ್ಲ ರಿಮೂವ್ ಆಗುತ್ತೆ. ಎಸ್, ಪಕ್ಕದಲ್ಲಿ ವಿನೆಟ್ ಇದೆ. ಇದರಿಂದ ಫೋಟೋದ ಸುತ್ತಲೂ ಬ್ಲ್ಯಾಕ್ ಡ್ರೀಮಿ ಲೇಯರನ್ನು ಕ್ರಿಯೇಟ್ ಮಾಡ್ಬೋದು. ಅದರಿಂದ ಫೋಟೋ ತುಂಬ I ಕ್ಯಾಚಿಯಾಗಿ ಕಾಣಿಸುತ್ತೆ. ವಿನೆಟ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, -37. ಫೆದರನ್ನು ಸೆಟ್ ಮಾಡ್ತಿದ್ದೀನಿ, +57. ನೆಕ್ಸ್ಟ್ ಈಗ ಡೀಟೇಲ್ ಪ್ಯಾನಲಲ್ಲಿ ಶಾರ್ಪನಿಂಗ್ ಅಮೌಂಟನ್ನು ಸೆಟ್ ಮಾಡ್ತಿದ್ದೀನಿ, +10. ಜೊತೆಗೆ ಮಾಸ್ಕಿಂಗನ್ನು ಸಹ ಸೆಟ್ ಮಾಡ್ತಿದ್ದೀನಿ. ಇದರಿಂದ ಫೋಟೋದಲ್ಲಿ ಶಾರ್ಪ್ನೆಸ್ ಎಲ್ಲೆಲ್ಲಿ ಅಪ್ಲೈ ಆಗಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಮಾಸ್ಕಿಂಗ್ ಸ್ಲೈಡರ್ ಮೇಲೆ ನಿಮ್ಮ ಎರಡು ಫಿಂಗರ್ಗಳನ್ನು ಇಟ್ಟು ಒಂದು ಫಿಂಗರನ್ನು ರೈಟ್ ಸೈಡ್ಗೆ ಮೂವ್ ಮಾಡಿ. ಮಾಸ್ಕಿಂಗನ್ನು ಸೆಟ್ ಮಾಡ್ತಿದ್ದೀನಿ, +80. ಈಗ ಪಕ್ಕದಲ್ಲಿರೋ ನಾಯ್ಸ್ ಸೆಕ್ಷನಲ್ಲಿ ಫೋಟೋ ಸ್ಮೂತ್ ಆಗಿ ಬರಲಿ ಅಂತ ನಾಯ್ಸ್ ರಿಡಕ್ಷನ್ ಸೆಟ್ ಮಾಡ್ತಿದ್ದೀನಿ, +39. ಲಾಸ್ಟಲ್ಲಿ ಆಪ್ಟಿಕ್ಸ್ ಪ್ಯಾನಲಲ್ಲಿ remove chromatic aberration, enable lens corrections ಎರಡನ್ನೂ ಇಲ್ಲಿ ಆನ್ ಮಾಡ್ತಿದ್ದೀನಿ. ಎಸ್, ಫೈನಲಿ ಫೋಟೋ ಎಡಿಟಿಂಗ್ complete ಆಗಿದೆ. ಫೋಟೋದಲ್ಲಿ ಬಿಫೋರ್ ಆಫ್ಟರ್ ಚೇಂಜಸ್ಸನ್ನು ನೋಡಿ. ಸಾಲಿಡ್ ಲುಕ್ ಇರೋ ಫೋಟೋ ಈಗ ರೆಡಿಯಾಗಿದೆ. ಎಡಿಟಿಂಗ್ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.